ಸ್ನೇಹ ಅತಿ ಮಧುರ, ಸ್ನೇಹ ಅದು ಅಮರ. ಈ ಮಧುರವೂ ಅಮರವೂ ಆದ ಸ್ನೇಹದ ಕೊಂಡಾಟಕ್ಕಾಗಿಯೇ ದಿನವನ್ನು ನಿಗದಿ ಮಾಡಿಕೊಂಡು ಇಡೀ ವಿಶ್ವವೇ ವಿಶ್ವ ಸ್ನೇಹ ದಿನವನ್ನು ಆಚರಿಸುತ್ತದೆ. ವಿಶ್ವದಾದ್ಯಂತ ಆಚರಿಸಲಾದರೂ ವಿಶ್ವದ ಎಲ್ಲ ದೇಶಗಳು ಒಂದೇ ದಿನವನ್ನು ಇದಕ್ಕಾಗಿ ನಿಗದಿಪಡಿಸಿಕೊಂಡಿಲ್ಲ. ಬೇರೆ ಬೇರೆ ದೇಶಗಳಲ್ಲಿ ಆಯಾ ದೇಶದ ಅನುಕೂಲಕ್ಕೂ ಸಂಸ್ಕೃತಿಗೂ ಇಚ್ಛೆಗೂ ಅನುಗುಣವಾಗಿ ಬೇರೆ ಬೇರೆ ದಿನಗಳಲ್ಲಿ ಆಚರಿಸಲಾಗುತ್ತದೆ. ಬನ್ನಿ, ಈ ವಿಶ್ವ ಸ್ನೇಹ ದಿನದ ಕುರಿತು ಒಂದು ಪ್ರಾಥಮಿಕ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಜಾಗತಿಕ ಸ್ನೇಹ ದಿನದ ಕಲ್ಪನೆಯನ್ನು ಮೊದಲು ಜುಲೈ 20, 1958ರಂದು ಡಾಕ್ಟರ್ ರಾಮನ್ ಆರ್ಟೆಮಿಯೋ ಬ್ರಾಚೋ ಅವರು ಪರಾಗ್ವೆಯ ಅಸುನ್ಸಿಯಾನ್ನಿಂದ ಉತ್ತರಕ್ಕೆ ಸುಮಾರು 200 ಮೈಲಿಗಳು ದೂರದಲ್ಲಿರುವ ಪರಾಗ್ವೆ ನದಿಯ ದಂಡೆಯ ಪಟ್ಟಣವಾದ ಪೋರ್ಟೋ ಪಿನಾಸ್ಕೋದಲ್ಲಿ ಸ್ನೇಹಿತರೊಂದಿಗೆ ಭೋಜನಕೂಟದಲ್ಲಿ ಪ್ರಸ್ತಾಪಿಸಿದರು. ಆ ಭೇಟಿಯ ಸಮಯದಲ್ಲಿ ವಿಶ್ವ ಸ್ನೇಹ ಕ್ರುಸೇಡ್ ಹುಟ್ಟಿಕೊಂಡಿತು. ವಿಶ್ವ ಸ್ನೇಹ ಕ್ರುಸೇಡ್ ಜನಾಂಗ, ಬಣ್ಣ ಅಥವಾ ಧರ್ಮವನ್ನು ಲೆಕ್ಕಿಸದೆ ಎಲ್ಲ ಮಾನವರಲ್ಲಿ ಸ್ನೇಹ ಮತ್ತು ಸಹಭಾಗಿತ್ವವನ್ನು ಉತ್ತೇಜಿಸುತ್ತದೆ. ಅಂದಿನಿಂದ ಜುಲೈ 20 ಪ್ರತಿ ವರ್ಷ ಪರಾಗ್ವೆಯಲ್ಲಿ ಸ್ನೇಹ ದಿನವೆಂದು ಆಚರಿಸಲಾಗುತ್ತಿದೆ ಮತ್ತು ಇದನ್ನು ಹಲವಾರು ಇತರ ದೇಶಗಳು ಸಹ ಅಳವಡಿಸಿಕೊಂಡಿವೆ. ವಿಶ್ವ ಸ್ನೇಹ ಹೋರಾಟವು ಜುಲೈ 30 ವಿಶ್ವ ಸ್ನೇಹ ದಿನವೆಂದು ಗುರುತಿಸಲು ಹಲವಾರು ವರ್ಷಗಳ ಕಾಲ ವಿಶ್ವಸಂಸ್ಥೆಯನ್ನು ಒತ್ತಾಯಿಸಿತು. ಅಂತಿಮವಾಗಿ 2011ರಲ್ಲಿ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯು ಜುಲೈ 30 ಅಂತಾರಾಷ್ಟ್ರೀಯ ಸ್ನೇಹ ದಿನವೆಂದು ಗೊತ್ತುಪಡಿಸಲು ನಿರ್ಧರಿಸಿತು ಹಾಗೂ ಶಿಕ್ಷಣ ಮತ್ತು ಸಾರ್ವಜನಿಕ ಜಾಗೃತಿ ಮೂಡಿಸುವ ಚಟುವಟಿಕೆಗಳನ್ನು ಒಳಗೊಂಡಂತೆ ಅವರ ಸ್ಥಳೀಯ, ರಾಷ್ಟ್ರೀಯ ಮತ್ತು ಪ್ರಾದೇಶಿಕ ಸಮುದಾಯಗಳ ಸಂಸ್ಕೃತಿ ಮತ್ತು ಪದ್ಧತಿಗಳ ಪ್ರಕಾರ ಅಂತಾರಾಷ್ಟ್ರೀಯ ಸ್ನೇಹ ದಿನವನ್ನು ಆಚರಿಸಲು ಎಲ್ಲ ಸದಸ್ಯ ರಾಷ್ಟ್ರಗಳನ್ನು ಆಹ್ವಾನಿಸಿತು. ನೀಲ್ ಆರ್ಮ್ಸ್ಟ್ರಾಂಗ್ ಚಂದ್ರನ ಮೇಲೆ ಕಾಲಿಟ್ಟ ದಿನದಿಂದ ಪ್ರೇರಿತರಾಗಿ ರಾಷ್ಟ್ರಗಳ ನಡುವಿನ ಸ್ನೇಹದ ಏಕೀಕೃತ ಸೂಚಕವಾಗಿ ಅಂತಾರಾಷ್ಟ್ರೀಯ ಸ್ನೇಹವನ್ನು ಸ್ಮರಿಸುವ ಕಲ್ಪನೆಯನ್ನು ಹೊಂದಿದ್ದ ಅರ್ಜೆಂಟೀನಾದ ದಂತವೈದ್ಯ ಮತ್ತು ರೊಟೇರಿಯನ್ ಎನ್ರಿಕ್ ಅರ್ನೆಸ್ಟೋ ಫೆಬ್ರಾರೋ ಅವರ ಕಾರಣದಿಂದಾಗಿ ಇದು ಜನಪ್ರಿಯ ಆಚರಣೆಯಾಯಿತು.
Ecuador, Mexico, Guatemala, Venezuela, Finland, Peru, Estonia ಮತ್ತು ಡೊಮಿನಿಕನ್ ಗಣರಾಜ್ಯಗಳಲ್ಲಿ ಪ್ರೇಮಿಗಳ ದಿನಕ್ಕೆ ವಿರುದ್ಧವಾಗಿ ಫೆಬ್ರವರಿ 14ರಂದು ಸ್ನೇಹ ದಿನವನ್ನು ಆಚರಿಸಲಾಗುತ್ತದೆ. ದಕ್ಷಿಣ ಆಫ್ರಿಕಾದಲ್ಲಿ ಏಪ್ರಿಲ್ 16ರಂದು ಮತ್ತು ಸಿಂಗಾಪುರದಲ್ಲಿ ಏಪ್ರಿಲ್ 3ನೇ ವಾರದಲ್ಲಿ ಆಚರಣೆಗಳು ನಡೆಯುತ್ತವೆ. ಉಕ್ರೇನ್ನಲ್ಲಿ ಜೂನ್ 9ರಂದು ಆಚರಣೆಗಳು ನಡೆಯುತ್ತವೆ. ಈಕ್ವೆಡಾರ್ ಮತ್ತು ವೆನೆಜುವೆಲಾದಲ್ಲಿ ಜುಲೈ 14ರಂದು, ಪಾಕಿಸ್ತಾನದಲ್ಲಿ ಜುಲೈ 19ರಂದು, ಬೊಲಿವಿಯಾದಲ್ಲಿ ಜುಲೈ 23ರಂದು, ನೇಪಾಳದಲ್ಲಿ ಜುಲೈ 30ರಂದು ಸ್ನೇಹ ದಿನವನ್ನು ಆಚರಿಸಲಾಗುತ್ತದೆ. ಅರ್ಜೆಂಟೀನಾ, ಬ್ರೆಜಿಲ್, ಸ್ಪೇನ್ ಮತ್ತು ಉರುಗ್ವೆಗಳಲ್ಲಿ ಸ್ನೇಹ ದಿನವನ್ನು ಜುಲೈ 20ರಂದು ಆಚರಿಸಲಾಗುತ್ತದೆ. ಭಾರತದಲ್ಲಿ ಆಗಸ್ಟ್ ತಿಂಗಳ ಮೊದಲ ಭಾನುವಾರದಂದು ಸ್ನೇಹ ದಿನವನ್ನು ಆಚರಿಸಲಾಗುತ್ತದೆ. 1990ರ ದಶಕದ ಆರಂಭದಲ್ಲಿ ಬಾಲಿವುಡ್ ಚಲನಚಿತ್ರಗಳ ಪ್ರಭಾವದಿಂದ ಹದಿಹರೆಯದವರು ಮತ್ತು ಯುವಕರಲ್ಲಿ ಈ ಆಚರಣೆಯು ವ್ಯಾಪಕವಾಗಿ ಹರಡಿತು. ಸ್ನೇಹಿತರು ತಮ್ಮ ಸ್ನೇಹವನ್ನು ಆಚರಿಸುವ ಸೂಚಕವಾಗಿ ಪರಸ್ಪರ ಸ್ನೇಹ ಬ್ಯಾಂಡ್ ಕಟ್ಟಿಕೊಳ್ಳುವುದು ಒಂದು ವಿಶೇಷ. ಕೆಲವು ಕಡೆ ಈ ದಿನ ಇನ್ವಿಸಿಬಲ್ ಫ್ರೆಂಡ್ ಎನ್ನುವ ಆಟವನ್ನು ಒಂದು ಸಂಪ್ರದಾಯವೆಂದು ಪರಿಗಣಿಸಲಾಗುತ್ತದೆ. ಇದರಲ್ಲಿ ಹೆಸರುಗಳನ್ನು ಹೊಂದಿರುವ ಸಣ್ಣ ಕಾಗದದ ಹಾಳೆಗಳನ್ನು ಗುಂಪಿನ ಸದಸ್ಯರಿಗೆ ನೀಡಲಾಗುತ್ತದೆ ಮತ್ತು ಪ್ರತಿಯೊಬ್ಬರೂ ರಹಸ್ಯವಾಗಿ ಇನ್ನೊಬ್ಬರನ್ನು ಆಯ್ಕೆ ಮಾಡುತ್ತಾರೆ ಮತ್ತು ಅವರು ಸ್ನೇಹ ದಿನದಂದು ಕಾಗದದ ಮೇಲೆ ಯಾರ ಹೆಸರು ಬರೆಯಲ್ಪಟ್ಟಿದೆಯೋ ಅವರಿಗೆ ಉಡುಗೊರೆಯನ್ನು ನೀಡುತ್ತಾರೆ. ಸ್ನೇಹ ದಿನವೆಂದು ಯಾವ ದಿನವನ್ನು ಆಚರಿಸಿದರೇನು? ನಿರ್ಮಲ ಮನಸ್ಸಿನ ಅಪ್ಪಟ ಪ್ರೀತಿಯ ಮನಸ್ಸುಗಳಿಗೆ ಎಲ್ಲ ದಿನವೂ ಸ್ನೇಹ ದಿನವೇ.